ಯರೇಹಂಚಿನಾಳದಲ್ಲಿ ಕೊತ್ತಂಬರಿ ಸೊಪ್ಪಿನ ಬೆಲೆ ದಿಢೀರ್ ಕುಸಿತಕ್ಕೆ 8 ಎಕರೆ ಜಮೀನಿನ ಬೆಳೆ ನಾಶ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಭಾಗದ ರೈತರಿಗೆ ಕೊತ್ತಂಬರಿ ಬೆಲೆ ಕುಸಿತ ರೈತನಿಗೆ ಆಘಾತ ತಂದಿದೆ. ಸರಿಯಾಗಿ ಸಮಯಕ್ಕೆ ಬೆಲೆ ಸಿಗದಿದ್ದಕ್ಕೆ ಕೊತ್ತಂಬರಿ ಸೊಪ್ಪನ್ನು ತಮ್ಮ ಕೈಯಾರೆ ನೇಗಿಲು ಹೊಡೆದು ನಾಶ ಮಾಡಿದ್ದಾರೆ. ಯರೇಹಂಚಿನಾಳ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ರೈತರು ನೂರಾರು ಎಕರೆ ಕೊತ್ತಂಬರಿ ಬೆಳೆದಿದ್ದರು. ಈ ಭಾಗದ ರೈತರಿಗೆ ಕೊತ್ತಂಬರಿ ಬೆಲೆ ಕುಸಿತಕ್ಕೆ ಕಂಗಾಲಾಗಿದ್ದಾರೆ. ಈ ವರ್ಷ ಒಂದು ಎಕರೆಗೆ ಕೊತ್ತಂಬರಿ ಸೊಪ್ಪು ಕೇವಲ 1000ರಿಂದ 2000 ಮಾತ್ರ ಖರೀದಿಸುತ್ತೇವೆ ಎಂದು ವ್ಯಾಪಾರಸ್ಥರು ಹೇಳುತ್ತಾರೆ. ಕಳೆದ ವರ್ಷ ಒಂದು ಎಕರೆ ಕೊತ್ತಂಬರಿ ಸೊಪ್ಪಿಗೆ 16ರಿಂದ 20 ಸಾವಿರ ರೂಪಾಯಿಗೆ ಮಾರಾಟವಾಗಿತ್ತು. ಈ ವರ್ಷ ಕೊತ್ತಂಬರಿ ಸೊಪ್ಪಿಗೆ ಬೆಲೆ ಕುಸಿತಕ್ಕೆ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ರೈತ ಮಹಂತೇಶ್ ಕೋಳೂರು ಇವರು ಸಾವಿರಾರು ರೂಪಾಯಿ ಖರ್ಚು ಮಾಡಿ 8 ಎಕರೆ ಜಮೀನಿನಲ್ಲಿ ಕೊತ್ತಂಬರಿ ಸೊಪ್ಪು ಬೆಳೆದಿದ್ದರು. ಇದೀಗ ದಿಢೀರ್ ಕೊತ್ತಂಬರಿ ಸೊಪ್ಪಿನ ಬೆಲೆ ಕುಸಿತಕ್ಕೆ 8 ಎಕರೆ ಕೊತ್ತಂಬರಿ ಸೊಪ್ಪನ್ನು ನೇಗಿಲು ಹೊಡೆದು ನಾಶ ಮಾಡಿದ್ದಾರೆ. ಇವರಿಗೆ ಬೆಳೆ ನಾಶದ ಪರಿಹಾರ ಕೊಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಸರ್ಕಾರಕ್ಕೆ ಆಗ್ರಹಿಸಿದರು. ಈ ವೇಳೆಯಲ್ಲಿ ಗ್ರಾಮದ ರೈತ ಯಂಕರೆಡ್ಡಿ ನಾಗರೆಡ್ಡಿ ಇವರು ಕೊತ್ತಂಬರಿ ಸೊಪ್ಪಿನಲ್ಲಿ ಬಿತ್ತನೆ ಮಾಡಿ ಬೆಲೆ ಸಿಗದೆ ಬಹಳಷ್ಟು ರೈತರು ಹಾಳಾಗಿದ್ದಾರೆ. ಇದಕ್ಕೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕೆಂದು ಇವರು ಆಗ್ರಹಿಸಿದರು.
ನೋಡ್ರಿ ಸರ್, ಇವತ್ತು 8 ಎಕರೆ ಕೊತ್ತಂಬರಿ ಬಿತ್ತಿದ್ವಿ. 300-400 ರೂಪಾಯಿ ಒಂದು ಕೆಜಿ ತಂದು ಎಕರೆಗೆ ಇವತ್ತು ಎಷ್ಟು 4 10ರಿಂದ 15 ಸಾವಿರ ರೂಪಾಯಿ ಖರ್ಚು ಮಾಡಿ ಗೊಬ್ಬರ ಬೀಜ ಎಲ್ಲ ಖರ್ಚು ಮಾಡಿ ಬಿತ್ತಿದ್ವಿ. ಇವಾಗ ಕೇಳೋರ್ ದಿಕ್ಕಲ್ಲ, ರೇಟ್ ಇಲ್ಲದಕ್ಕೆ ಇವತ್ತು ಏನಾಗತ್ತೆ ಅಂದ್ರೆ ಅವ್ರು ಖರೀದಿ ಬರ್ತಾರ, ನೋಡ್ತಾರ, ಹೋಗ್ತಾರ. 1000, 1500, 2000 ಕೇಳ್ತಾರ ಎಕರೆಗೆ. ಹೋದ ಸಲ ಇವತ್ತು ನಮ್ಗೆ ರೇಟ್ ಇತ್ತು. ಈ 30ರಿಂದ 40 ಸಾವಿರ ರೂಪಾಯಿ ಒಂದ್ ಎಕರೆ ಮಾರ್ತಿತ್ತು, ಲಾಭ ಆಕತ್ತು. ಗೊಬ್ಬರ ಹಿಂಗಾರಿ ಗೊಬ್ಬರ ಬೀಜಕ್ಕೆ ಅನುಕೂಲ ಆಕತಿ. ಈಗ ಅದನ್ನ ಕೇಳೋರ್ ದಿಕ್ಕಿಲ್ಲ ಅನ್ನೋದಕ್ಕೆ ನಾವು ಪುನಃ ನಮ್ಮ ಕೈಯಾರ ನೇಗಿಲಿ ಹೊಡೆದು ಹರಗಿ ಹಿಂಗಾರಿಗೆ ಏನ್ರ ಬಿತ್ತಳಕ್ ಬರ್ತಂತ ಹರಗಕತ್ತೀವಿ ಸರ. ಈಗ ಸರ್ಕಾರ ಇದಕ್ಕೆ ಹರಗಿ ಹಾಳು ಮಾಡ್ಕೊಂಡ್ವಿ ಸರ್. ಏನ್ರ ಪರಿಹಾರ ಕೊಟ್ರೆ ರೈತರು ಬದುಕ್ತೀವಿ, ಇಲ್ಲಿಕ್ರೆ ಬದುಕಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳಿ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಮ್ಮ ಮನೆ
ಸರಿ, ಬಿತ್ತಿದ್ರಿ, ಮಳೆ ಆಗಿತ್ತೆಲ್ಲ ಬೇಸಾಗಿತ್ರಿ. ಈಗ ಯಾವುದು ಈಗ ಆತಗಿತ್ತ ಮಳೆ ಆಗಿ ಟ್ರಾನ್ಸ್ಪೋರ್ಟ್ ಇಲ್ರಿ. ಈಗ ಟ್ರಾನ್ಸ್ಪೋರ್ಟ್ ಇಲ್ಲದಕ್ಕ ಯಾರು ಕೇಳವಲ್ರು. ಕೇಳಿದ್ರೆ ಅಡ್ಡ ದುಡ್ಡ್ರಿ ಸುಮ್ನ. ಅದಕ್ಕ ಇದನ್ನ ಬೀಜ ಗೊಬ್ಬರಕ್ಕ ಮತ್ತೆ ಮುಂಗಾರಿ 100 110 ರೂಪಾಯಿ ಬೀಜ ರೀ ಇವು. ಮತ್ತೆ ಒಂದು ಕೂರಿಕ್ ಒಂದು 3 ಚೀಲ ಗೊಬ್ಬರ ರೀ. ಅದೆಲ್ಲ ಹಾಕಿ ಬಿತ್ತೀವಿ. ಈಗ ಅದು ಮೈ ಮೇಲೆ ಇದು ಮೈ ಮೇಲೆ ಇವು ಹಿಂಗಾರಿ ಗೊಬ್ಬರ ಇಲ್ದ ಬಿತ್ತಕ್ ಬರ್ತಂತಂದು ಈಗ ಹಂಗ ಈಗ ನೇಗಿಲಿ ಹೊಡೆದ್ ಮುಚ್ಚಾಕತ್ತೀವ್ರಿ.
ಹೋರಿ. ಸರ್ಕಾರ ಏನ್ ಕೊಡ್ತ್ರಿ ಪರಿಹಾರ? ಈಗ ಅದ ದಾರಿ ಇಲ್ಲ ತರೋಡ್ರಿ ಕೇಳಿದ್ರ ಯಾರನ್ ಕೇಳ್ಬೇಕು ನಾವು ರೈತರು?
ಅದಕ್ಕೆ ಹಿಂಗಾರಿ ಏನು ಹಾಕ್ಯಾವ?
ಹಿಂಗಾರಿ ಉಳ್ಳಾಗಡ್ಡಿ ರೀ.
ತಮ್ಮ ಹೆಸರು?
ನಮ್ಮ ಹೆಸರು ವೆಂಕರೆಡ್ಡಿ ಮಾದೇವಪ್ಪ ನಾಗರೆಡ್ಡಿ.